ಮುಡಾ ನಿವೇಶನ ವಿಚಾರ ರಾಜ್ಯದಲ್ಲಿ ಬಹಳಷ್ಟು ಸುದ್ದಿಯನ್ನು ಮಾಡಿತ್ತು. ಅದರಲ್ಲೂ ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಮತ್ತು ಅವರ ಪತ್ನಿಗೆ ಆ ಒಂದು ವಿಚಾರ ತಳಕಾಕೊಂಡಿದ್ದಂಥದ್ದು. ಇದೀಗ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಅವರಿಗೆ ಮುಡಾ ನಿವೇಶನ ಹಂಚಿಕೆ ಮಾಡಿದ್ದಂತಹ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಅವರ ಬಂಧನ ಆಗಿದೆ. ಮುಡಾ ನಿವೇಶನ ಅಕ್ರಮ ಹಂಚಿಕೆ ಆರೋಪ ಪ್ರಕರಣ ಮುಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಅವರ ಬಂಧನ ಆಗಿದೆ. ಇಡಿ ಅಧಿಕಾರಿಗಳು ದಿನೇಶ್ ಕುಮಾರ್ ಅವರನ್ನ ಬಂಧಿಸಿದ್ದಾರೆ. ಮಧ್ಯರಾತ್ರಿ 1 ಗಂಟೆಗೆ ಜಡ್ಜ್ ಎದುರು ಹಾಜರುಪಡಿಸಿದ್ದಂತಹ ಇಡಿ ಅಧಿಕಾರಿಗಳು ಜನಪ್ರತಿನಿಧಿಗಳ ನ್ಯಾಯಾಲಯದ ಜಡ್ಜ್ ನಿವಾಸದಲ್ಲಿ ಹಾಜರುಪಡಿಸಲಾಗಿತ್ತು. ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಮುಂದೆ ಹಾಜರುಪಡಿಸಿದ್ರು. ಯಲಹಂಕದಲ್ಲಿರುವಂತಹ ಜಡ್ಜ್ ನಿವಾಸಕ್ಕೆ ಹಾಜರುಪಡಿಸಿದ್ದಂತಹ ಇಡಿ ಒಂದು ದಿನ ಇಡಿ ಕಸ್ಟಡಿಗೆ ನೀಡಿ ಸಂತೋಷ್ ಗಜಾನನ್ ಭಟ್ ಆದೇಶ ಕೊಟ್ಟಿದ್ದಾರೆ. ಸಂಜೆ 5:40 ಒಳಗಾಗಿ ಕೋರ್ಟ್ಗೆ ಹಾಜರುಪಡಿಸುವಂತೆ ಸೂಚನೆ ಕೊಡಲಾಗಿದೆ. ಬೆಂಗಳೂರಿನ ಹೆಬ್ಬಾಳ ನಿವಾಸದಲ್ಲಿ ದಿನೇಶ್ ಕುಮಾರ್ ಅವರನ್ನು ಬಂಧಿಸಿದ್ರು. ಮುಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ನನ್ನ ಇಡಿ ಬಂಧಿಸಿತ್ತು. ನಿನ್ನೆ ರಾತ್ರಿ 10 ಗಂಟೆಗೆ ದಿನೇಶ್ ಕುಮಾರ್ ಅವರನ್ನ ಇಡಿ ಅಧಿಕಾರಿಗಳು ಬಂಧನ ಮಾಡಿದ್ರು. ಮುಡಾ ನಿವೇಶನ ಹಂಚಿಕೆಯಲ್ಲಿ ಅಕ್ರಮವಾಗಿದೆ ಅನ್ನುವಂಥ ವಿಚಾರಕ್ಕೆ ಮುಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಅವರನ್ನ ನಿನ್ನೆ ರಾತ್ರಿ 10 ಗಂಟೆಗೆ ಇಡಿ ಅಧಿಕಾರಿಗಳು ಬಂಧಿಸಿದ್ರು. ಬಂಧನ ಆದಂಥ ನಂತರದಲ್ಲಿ ನಿನ್ನೆ ರಾತ್ರಿ 1 ಗಂಟೆ, ತಡರಾತ್ರಿ 1 ಗಂಟೆ ಸುಮಾರಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಅವರ ನಿವಾಸಕ್ಕೆ ಇವರನ್ನು ಹಾಜರುಪಡಿಸಲಾಗಿತ್ತು. ಯಲಹಂಕದಲ್ಲಿರುವಂತಹ ಸಂತೋಷ್ ಗಜಾನನ್ ಭಟ್ ಅವರ ನಿವಾಸ. ಅವರು ಎಲ್ಲ ವಿಚಾರಣೆಯನ್ನು ಮಾಡಿ ಅವರು ಕೊಟ್ಟಿರುವಂತಹ ಆದೇಶ ಒಂದು ದಿನದ ಮಟ್ಟಿಗೆ ಇಡಿ ಕಸ್ಟಡಿಗೆ ದಿನೇಶ್ ಕುಮಾರ್ ಅವರನ್ನು ಕೊಡಲಾಗಿದೆ. ಇಂದು ಸಂಜೆ 5:40 ಒಳಗೆ ಅವರನ್ನು ಮತ್ತೆ ಕೋರ್ಟ್ಗೆ ಹಾಜರುಪಡಿಸಬೇಕು ಅನ್ನುವಂಥ ಸೂಚನೆಯನ್ನು ಇಡಿ ಅಧಿಕಾರಿಗಳಿಗೆ ಸಂತೋಷ್ ಗಜಾನನ್ ಭಟ್ ಅವರು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಇವರೇ ಮಾಜಿ ಆಯುಕ್ತರಾದಂಥ ದಿನೇಶ್ ಕುಮಾರ್ ಅವರು ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಸೈಟ್ ಹಂಚಿಕೆ ಮಾಡಿದ್ದಂಥದ್ದು. ಹೀಗಾಗಿ ಇದು ಬಹಳಷ್ಟು ಸದ್ದು ಮಾಡಿತ್ತು. ಮುಡಾ ನಿವೇಶನ ಹಂಚಿಕೆ ದೊಡ್ಡ ಮಟ್ಟದಲ್ಲಿ ಹಗರಣ ಆಗಿದೆ ಎನ್ನುವಂಥ ವಿಚಾರ ಖುದ್ದು ಮುಖ್ಯಮಂತ್ರಿಗಳಿಗೆ ಸುತ್ತುಕೊಳ್ತು. ಅವರ ಪತ್ನಿ ವಿಚಾರ ಎಲ್ಲ ಕಡೆಯೂ ಪ್ರಸ್ತಾಪವಾಯಿತು. ಅದನ್ನು ವಾಪಸ್ ಕೊಡುವಂಥ ಪ್ರಯತ್ನಗಳಾಯಿತು. ಅದರಲ್ಲಿ ಒಂದು ರೀತಿಯಾದಂಥ ಜಡ್ಜ್ಮೆಂಟ್ಸ್ ಬಂತು. ಬಟ್ ಇನ್ನೂ ಕೂಡ ಇಡಿ ಅಧಿಕಾರಿಗಳು ಇದರ ವಿಚಾರಣೆ ನಡೆಸ್ತಾ ಇರುವಂಥ ಕಾರಣ ಮುಡಾದ ಮಾಜಿ ಆಯುಕ್ತ ಅಂದರೆ ಆಗ ಯಾರು ಅಧಿಕಾರದಲ್ಲಿದ್ದರು, ಯಾರು ಈ ಒಂದು ನಿವೇಶನವನ್ನು ಹಂಚಿಕೆ ಮಾಡಿದರು, ಇದೆಲ್ಲವೂ ವಿಚಾರಕ್ಕೆ ಇದೀಗ ಇಡಿ ಅಧಿಕಾರಿಗಳು ಮುಡಾ ಮಾಜಿ ಆಯುಕ್ತರಾದಂಥ ದಿನೇಶ್ ಕುಮಾರ್ ಅವರನ್ನು ಬಂಧನ ಮಾಡಿದ್ದಾರೆ. ಬಂಧನ ಮಾಡಿ ಅವರನ್ನು ತಡರಾತ್ರಿಯೇ ನ್ಯಾಯಾಧೀಶರ ಎದುರು ಹಾಜರುಪಡಿಸಿದ್ದಾರೆ. ನ್ಯಾಯಾಧೀಶರು ಒಂದು ದಿನದ ಮಟ್ಟಿಗೆ ಕಸ್ಟಡಿಗೆ ಕೊಟ್ಟಿದ್ದಾರೆ. ಮತ್ತೆ ಇವತ್ತು ಸಂಜೆ 5:40ಕ್ಕೆ ಅವರ ಎದುರು ಹಾಜರುಪಡಿಸಬೇಕಾಗುತ್ತೆ. ಮುಂದೇನಾಗುತ್ತೆ ಅವರ ವಿಚಾರಣೆ ಎಲ್ಲವನ್ನೂ ಕೂಡ ಅವರು ಕೂಡ ಕಾದು ನೋಡಬೇಕಾಗಿದೆ.